ವೈಭವದ ಎತ್ತುಗಳು, ಎರಡು ಬಿಳಿ ಎತ್ತುಗಳು ಓಡ್ತಾ ಇದ್ದೀವಿ.
ಅರೆ, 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 ಆಹಾ. ಪ್ರಸ್ತುತ ಡ್ರಾದಲ್ಲಿ ಹತ್ತು ಜೋಡಿ ಶ್ರೀ ಶ್ರೀ ಆಂಜನೇಯ ಪ್ರಸನ್ನ ರಾಮದುರ್ಗ.
ಜಾತ್ರೆ ಸಂಭ್ರಮ ಬೇಕು, ಇರಬೇಕು. ತಾತನ ಜಾತ್ರೆಗೆ ಇಂತಹ ಎತ್ತಿನ ಜಾತ್ರೆ ಸಂಭ್ರಮ ಇದ್ರೆ ಎಲ್ಲರಲ್ಲಿ ಬಹಳ ವಿನಯ. ಇಷ್ಟೆಲ್ಲ ಚಂದ ನೋಡ್ತಿದ್ರೆ ನಮ್ಗೆ ಬಹಳ ತುಂಬಾ ಸಂತೋಷ ಆಗ್ತದೆ. ಈಗ ಪ್ರಥಮ ಬಹುಮಾನ ಮಾತ್ಪಳ್ಳಿ ಗೌರವ ಆಗಿದೆ ಅಂತ ನಮ್ಗೆ ಗೊತ್ತಿಲ್ಲ. ಇನ್ನ ಬಹಳ ಚಂದ, ಇನ್ನ ಬಹಳ ಎತ್ತುಗಳು ಓಡ್ತಾ ಇದೆ, ನೋಡಬೇಕು, ಬಹಳ ಆನಂದ ಪಡಬೇಕು.
ಹಲೋ, ಪ್ರಥಮ ರೌಂಡ್ ಪೂರ್ತಿ ಆಗಿದೆ. 300 ಫೀಟಿನಲ್ಲಿ 40 ಸೆಕೆಂಡ್ ಅಲ್ಲಿ ಪೂರ್ತಿ ಆಗಿದೆ. ಪ್ರಥಮ ಸ್ಥಾನ ಕೊನಸಾಗದಲ್ಲಿರುವ ಈ ರೌಂಡ್ನಲ್ಲಿ ಈ ಜೋಡಿ ಕೇವಲ 4 ಸೆಕೆಂಡ್ ಮುಂದಾಗಿದೆ.
ಇನ್ನ ಮುಂದಾಗ್ತಿದೆ.
ಆಹಾ.
ಯಾವುದಕ್ಕೂ ಕಡಿಮೆ ಇಲ್ಲ. ಬಸವಣ್ಣ ಯಾವುದಕ್ಕೂ ಕಡಿಮೆ ಇಲ್ಲ.
ಆಹಾ. ಐದು ಬಸವ.
ಹೌದು ಬಸವಣ್ಣ. ಸೇಮ.
ನರಸಿಂಹ. ಅಯ್ಯರೇ.
ಅಯ್ಯಾರೇ.
ಮಜಾರ ಮಾ. ಆಹಾ.
ಯಾವುದಿಲ್ಲಮ್ಮ ಗಂಗಿ, ಇನ್ನ ಟೈಮ್ ಬಹಳ ಇದೆ ಗಂಗಿ. ಎರಡನೇ ರೌಂಡು ಬಂದಿದೆ. ಎರಡನೇ ರೌಂಡ್ ಬಂದಿದೆ.
ಎರಡನೇ ರೌಂಡ್ ಪೂರ್ತಿ ಆಗಿದೆ.
ಸೇಮ್ ಆದ್ರೆ ಸೇಮಗಳು ಎರಡು ವಿಜೃಂಭಣೆಯಿಂದ ಬಂದಿದೆ. ಈಗ ಮೂರಡು ನಿಂದ್ರಂಗಿಲ್ಲ ಮತ್ತೆ. ಹೌದು ಸೇಮ ಹಾಕು.
ಹೌದು ಹೌದು ಹೌದಪ್ಪ. ಎರಡನೇ ರೌಂಡ್ ಪೂರ್ತಿ ಆಗಿದೆ. 600 ಫೀಟಿನಲ್ಲಿ 1 ನಿಮಿಷ 44 ಸೆಕೆಂಡ್ ಪೂರ್ತಿ ಆಗಿದೆ.
ಆಯ್ ಮೂರೆರಡು ಓಡ್ತದೆ. SRN book, SRN book ಸ್ವಾಮಿ.
SNR Bulls, bullet Basava.
ದಯಮಾಡಿ ತೊಂದರೆ ಕೊಡಬೇಡಿ, ಹೋಗ್ಲಿ.
ಮಾಲೀಕರ, ಮಾಲೀಕರ.
ಹಿಂಜರಿಬೇಡ, ಹಿಂಜರಿಬೇಡ ಬಸವ.
ಎತ್ತಿನ ಹೆಸರು ಬುಲೆಟ್ ಬಸವ.
ಬಸವ.
ಬುಲೆಟ್.
ಹಿಂಜರಿದಿಲ್ಲ ಬಸವ ಯಾವತ್ತೂ. ಬಸವ ಹಿಂಜರಿದಿಲ್ಲ, ಬಸವ ಹಿಂಜರಿದಿಲ್ಲ. ಅಸಾಧ್ಯ ಮತ್ತು ಹೊಡಿಬೇಡಪ್ಪ, ಹೊಡಿಬೇಡ, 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 ಹೊಡಿಬೇಡ.
ವರ, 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 ವರ,
ಜಮಲದಂತ ಹತ್ತು ಶರಣ ಆಶೀರ್ವಾದ ಬಸವಣ್ಣಗ. ಇನ್ನು ಸರಿಗಿಲ್ಲ, ಓಡಬೇಕು ಮುಂದಕ್ಕೆ ಓಡಲೆ. ಹ್ಮ್ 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 ಹ್ಮ್.
ಮೂರನೇ ರೌಂಡ್ ಪೂರ್ತಿ ಆಗಿದೆ.
ಬಂಗಾರ ಬಸವ ತಿರುಗು. ಮತ್ತೆ ನೀವು ಹೋಟ ಇದೆಯಾ? ಹೋಟ ಹೋಟ. ಯುದ್ಧ, ಯುದ್ಧದಲ್ಲಿ ಅಂದು ಗೆಲ್ಲಬೇಕು. ಸೋಲ್ಬಾರ್ದು ಬಸವ. ಬಾ ಬಸವ, ಬಾ ಬಸವ, ಬಾ ಬಸವ.
900 ಫೀಟಿನಲ್ಲಿ 3 ನಿಮಿಷ 10 ಸೆಕೆಂಡ್ ಪೂರ್ತಿ ಆಗಿದೆ.
ಬಾ ಬಸವಣ್ಣ, ಬಾ ಬಸವಣ್ಣ, ಬಾಯಪ್ಪ. ಹಾ, ಬಾಯಣ್ಣ, ಬಾಣ್ಣ, ಬಸವಣ್ಣ, ಬಸವಣ್ಣ, ಅಣ್ಣ ಬಸವಣ್ಣ.
ಪ್ರಥಮ ಸ್ಥಾನ ಕೊನಸಾಗದಲ್ಲಿರುವ ಈ ರೌಂಡ್ನಲ್ಲಿ ಕೇವಲ 5 ಸೆಕೆಂಡ್ ಮಾತ್ರ ಮುಂದಾಗಿದೆ.
ಬಸವಣ್ಣ ಬರಬೇಕು. ಬಸವಣ್ಣ ಯುದ್ಧದಲ್ಲಿ ಗೆಲ್ಲಬೇಕು ಬಸವಣ್ಣ. ಅಣ್ಣ ಬಸವಣ್ಣ, ಬಾ ಅಣ್ಣ, ಬಾ ಅಣ್ಣ, ಬಾ ಅಣ್ಣ, ಬಾ ಅಣ್ಣ ಬಸವಣ್ಣ. ಸದ್ಗುರು ಶರಣ ಬಸವಣ್ಣ, ಸತ್ತು ಶರಣ ಬಸವಣ್ಣ, ನಿಜ ಒಡೆಯ ಶರಣ ಬಸವಣ್ಣ, ಲೋಕದ ಒಡೆಯ ಬಸವಣ್ಣ, ಬಾ ಅಣ್ಣ ಬಸವಣ್ಣ, ಬರಬೇಕು, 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 ಬರಬೇಕು ಬಸವಣ್ಣಪ್ಪ.
ಹೌದಪ್ಪ, ಹೌದಪ್ಪ, ಹೌದಪ್ಪ. ಎಲ್ಲಿಗಪ್ಪ?
ಯಪ್ಪ ಬರ್ತಾನೆ, ಚಿಂತೆ ಮಾಡಬೇಡ ಬಸವಣ್ಣ.
ಹಾ ಆಹಾ,
ಗುರುನಾಥ. ಆಹಾ,
ಹಲೋ,
ಬಾಲ ಯಾರು ಮುಟ್ಟಂಗಿಲ್ಲ, ಅದೇ ರೂಲ್ಸು. ಮತ್ತೆ ಮತ್ತೆ ರಿವರ್ಸ್ ಹೊಡೆಯಂಗಿಲ್ಲ,
ಹಲೋ, ನಾಲ್ಕನೇ ರೌಂಡ್ ಪೂರ್ತಿ ಆಗಿದೆ. 28 ಸೆಕೆಂಡ್ ಅಲ್ಲಿ ಪೂರ್ತಿ ಆಗಿದೆ.
ಯಾರು ಹೊಡೆಯಂಗಿಲ್ಲ.
ಪ್ರಥಮ ಸ್ಥಾನ ಕೊನಸಾಗದಲ್ಲಿರುವ ಈ ರೌಂಡ್ ನಲ್ಲಿ ಈ ಜೋಡಿ ಕೇವಲ 2 ಸೆಕೆಂಡ್ ಮಾತ್ರ ಮುಂದಾಗಿದೆ.
ಹಲೋ,
ಯಾಕ ಆಟಿಲ್ಲ?
ಹೋಗ್ಲಿ, ಹಲೋ ಹಲೋ, ಹೋಗಲಿ ಹೋಗಲಿ ಹೋಗಲಿ. ಕೆಲವೇ ನಿಮಿಷ ಸಮಯ ಇದೆ. ಆ ಜಾಗಕ್ಕೆ ಇರ್ತಕ್ಕಂಥ ದಯಮಾಡಿ ಆ ಸಮಯಕ್ಕೆ.
ಆಹಾ, ಪ್ರಥಮ ಸ್ಥಾನ ಕೊನಸಾಗದಲ್ಲಿರುವ ಈ ರೌಂಡ್ ನಲ್ಲಿ ಈ ಜೋಡಿ ಕೇವಲ 2 ಸೆಕೆಂಡ್ ಮುಂದಾಗಿದೆ.
ಹಾ, ಹೇಳಪ್ಪ. ಮೋಕ್ಷರ ಮಗಳ ಗಂಗೆ, ನನ್ನ ಬಸವಣ್ಣ ಅಷ್ಟು ನೀನು ತಿಳಿಬೇಡಪ್ಪ. ಬಸವ ಬಸವ ಬೂದಿ ಬಸವನ.
ಬಸವ ಬಸವೇಶ್ವರ.
ಆ ಬಸವ ತಿರುಗು, ಬಸವ ತಿರುಗು,
ಹಲೋ, ಐದನೇ ರೌಂಡ್ ಪೂರ್ತಿ ಆಗಿದೆ.
ಆಂಜದಿರು ಬಸವ.
1500 ಫೀಟಿನಲ್ಲಿ 5 ನಿಮಿಷ 44 ಸೆಕೆಂಡ್ ಅಲ್ಲಿ ಪೂರ್ತಿ ಆಗಿದೆ. ಪ್ರಥಮ ಸ್ಥಾನ ಕೊನಸಾಗದಲ್ಲಿರುವ ಈ ಜೋಡಿ ಸರಿ ಸಮಾನ.
వస్తుంది. ఏ రావయ్యా బాబు, రా రా వాడికి
ఎక్కడ రమ్మంటావు మావా?
వస్తాడు, వస్తాడు రా బాబు, వస్తాడు రా బసవಣ್ಣ.
ఎక్కడికి చెప్పు. వెళ్ళిపోరు కాదు, ఏం లేదు. ఆహా, SNR Bulls.
మన దేవుడు మన ఎనకుంది, మీ దేవుడు మీ ఎనకుంది.
మాది ముందుంది, మీది వెనుకుంది. జై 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 కిసాన్.
జై జమలుద్దీన్, జమలుద్దీన్ దర్గా షరీఫ్. రావయ్య, రావ, కొట్టరా బాబు.
కేక.
పోనీ, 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 పోనీ. ఆయ్! ఆహా! ఏమప్పా, దేవుడు వెనకుంటాడు. లేడు. ఇంకా టైం ఉంది. చెప్పురా బండి, బండి చెప్పురా బండి. ఇటే, ఇటే, ఏయ్, ఇటే. ఇప్పుడు ఏయ్, చెప్పు.
ಆರನೇ ರೌಂಡ್ ಪೂರ್ತಿ
వస్తుందిరా బాబు, ఇంకా టైం ఉంది కదా.
1800 ಫೀಟಿನಲ್ಲಿ 6 ನಿಮಿಷ 58 ಸೆಕೆಂಡ್ ಅಲ್ಲಿ ಪೂರ್ಣವಾಗಿದೆ. ಈ ರೌಂಡ್ನಲ್ಲಿ ಈ ಜೋಡಿ ಕೇವಲ 10 ಸೆಕೆಂಡ್ ಮಾತ್ರ ಹಿಂದಾಗಿದೆ.
టైం ఉంది బాబు, ఏయ్ బాబు.
ಕೇವಲ 10 ಸೆಕೆಂಡ್ ಹಿಂದಾಗಿದೆ.
కొట్టు, కొట్టు, కొట్టు.
ಏಕ?
పోనీ, పోనీ.
ಆಂಜನೇಯ ನಾಯಕ ರಾಮದುರ್ಗ SNR Bulls ಅವರು, ನಿಮಗೆ ಗಾಡಿ ಇಲ್ಲ, ಡೀಸೆಲ್ ಇಲ್ಲ, ಪೆಟ್ರೋಲ್ ಆಗ್ಬೋದು.
కొట్టురా బాబు.
ಅರೆ.
కొట్టురా, కొట్టురా, పోనీ.
ಒಡೆ, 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 ಆಯ್ತು.
ಒಡೆ, ಒಡೆ.
ಅದೇ ಕೇಕ, ಏನು?
ಹೋಗ್ಲಿ, 4 ಸೆಕೆಂಡ್. 10 ಸೆಕೆಂಡ್, ಹೋಗ್ಲಿ, ಹೋಗ್ಲಿ, ಹೋಗ್ಲಿ. ಹೊಡೆ.
ಅಬ್ಬಾಬಾ, ನಮಸ್ಕಾರಪ್ಪ. ನಿನ್ ಎಂಕರೇಜ್ ಹೆಂಗ ಸ್ಪೀಡ್ ಹೋಗ್ತಾರ ನೋಡಪ್ಪ. ಅಬ್ಬಾಬಾ, ಸೂಪರ್ ಅಪ್ಪ ನಿನ್ಗ ವಾಯ್ಸ್. ಆಯ್ತು.
ఆహా! పోనీ, పోనీ, పోనీ. కొట్టు. బసవಣ್ణ ఉంది వెనక. ఆ దేవుడు ఉంది. వస్తుంది బాబు, వస్తుంది. ఏం? ఇంకా ఉంది. చెప్పురా, చెప్పు, తొందర చెప్పు.
హలో. ಏಳನೇ ರೌಂಡ್ ಪೂರ್ತಿ ಆಗಿದೆ.
తప్పుడు, తొందర చెప్పు.
2100 ಫೀಟಲ್ಲಿ 8 ನಿಮಿಷ 30 ಸೆಕೆಂಡ್ ಅಲ್ಲಿ ಪೂರ್ತಿ ಆಗಿದೆ.
చెప్పు.
ಪ್ರಥಮ ಸ್ಥಾನ ಕೊನಸಾಗದಲ್ಲಿರುವ
కొట్టురా బాబు. రాండి.
ಈ ರೌಂಡ್ ನಲ್ಲಿ ಈ ಜೋಡಿ ಕೇವಲ 20 ಸೆಕೆಂಡ್ ಮಾತ್ರ ಹಿಂದಾಗಿದೆ.
వడి, వడి, జల్దీ వడి.
ದ್ವಿತೀಯ ಸ್ಥಾನ ಕೊನಸಾಗದಲ್ಲಿರುವ 20 ಸೆಕೆಂಡ್ ಮುಂದಾಗಿದೆ.
వడి.
ಆಹಾ. ಒಡೆ, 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 ಏಯ್!
వడ్రి, వడ్రి.
ಆಂಜನೇಯ ನಾಯಕ SNR Bulls.
వడ్రి.
ಇವಾಗ ಹೆವಿ ಕಾಂಪಿಟೇಷನ್ ಆಯ್ತು. ಆಂಜನೇಯ ನಾಯಕ್ ಅವರು. ಜೈ ಶ್ರೀ ಆಂಜನೇಯ. ಆಹಾ. ಅದೇ, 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 ಅದೇ. ಕೇಕ.
ಅರೆ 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 ಅರೆ, ಆಹಾ.
ಅದಕ್ಕಂತಾರ ಜಗತ್ತಿನಾಗ ಯಾವತ್ತೂ ಕಡಿಮೆ ತಿಳ್ಕೊಬಾರ್ದಂತ ಮನುಷ್ಯನ ವಿಚಾರ ಬಹಳ ಚಂದ ಇರ್ಬೇಕಂತ. ಇದು ಗೆತ್ತದ ಇದು ಸೋತಂತ ಅನ್ಬಾರ್ದಂತ. ಲೈಫು ಇನ್ನ ಬಹಳ ಉದ್ದಿದೆ ಮುದುಕ. ಇದಕ್ಕೆ ಒಡೆ ತಿರುವ ಮತ್ತೆ ನೋಡು ಹೋಗ್ಲಿ. ಇನ್ನೊಂದು ರೌಂಡ್ ಹೋಗ್ಲಿ, ಇನ್ನೊಂದು ರೌಂಡ್ ಹೋಗ್ಲಿ, ಹೋಗ್ಬೇಕು.
ನಿನಗೆ ಸಮಯ ಕೇವಲ 5 ನಿಮಿಷ ಬಾಕಿ.
ಹಾ,
8 ರೌಂಡ್ ಪೂರ್ತಾಗಿದೆ.
ಬೆಂಡೆ ಅಂತ.
2400 ಫೀಟಿನಲ್ಲಿ
ಹಲೋ,
10 ನಿಮಿಷಗಳ ಪೂರ್ತಾಗಿದೆ.
ಬೆಂಡೆ ಗುಡಿಲ್ಲ, ಪಟೇಲ್ ಗುಡಿಲ್ಲ.
ದ್ವಿತೀಯ ಸ್ಥಾನ ಕೊನಸಾಗದಲ್ಲಿರುವ ಈ ರೌಂಡ್ ನಲ್ಲಿ ಈ ಜೋಡಿ ಕೇವಲ 14 ಸೆಕೆಂಡ್ ಮಾತ್ರ ಮುಂದಾಗಿದ್ದು.
ಅಡೆ ಅಡೆ
ದ್ವಿತೀಯ ಸ್ಥಾನ ಕೊನಸಾಗದಲ್ಲಿರುವ ಈ ರೌಂಡ್ ನಲ್ಲಿ ಈ ಜೋಡಿ ಕೇವಲ
ನಿರೀಕ್ಷಿದೆ, ನಿರೀಕ್ಷಿದೆ, 100% ನಿರೀಕ್ಷಿದೆ, 100% ನಿರೀಕ್ಷಿದೆ. ಗೆಲುವಿನ ಹಂತದಲ್ಲಿ ನಾವು ಇದ್ದೀವಿ, ನಿರೀಕ್ಷಿದ್ದೀವಿ.
ಸೂಪರ್ ಮಾವ, ಮಾವ ಏನ್ ಹೇಳಿದ್ವಿ? ಅಯ್ಯಾರೇ, ಕೇವಲ ದ್ವಿತೀಯ ಸ್ಥಾನ ಕೊನಸಾಗದಲ್ಲಿರುವ ಈ ರೌಂಡ್ ನಲ್ಲಿ ಜೋಡಿ ಕೇವಲ 14 ಸೆಕೆಂಡ್ ಅಂಜನಾಯ್ ನಾಯ್ಕ ಅವರು.
ಆಯ್ बच्चा जब रोता है तो माँ कहती बेटा सोचा नागराज आएगा, नागराज आए।
ಹಲೋ, ಬಾಲ ಬಾಲ ಮುರಿಬಾರ್ದು, ರಿವರ್ಸ್ ಯಾರು ಹೊಡೆಯಂಗಿಲ್ಲ. ಹಾ, ಹೋಗ್ಲಿ, ಹೊಡೆಯಂಗಿಲ್ಲ.
ಆಹಾ,
ನೆಕ್ಸ್ಟ್ ಅದೇ ರೀತಿ ಬೇಗನೆ ತಯಾರಾಗಬೇಕು.
ಹಲೋ, ಒಂಬತ್ತು ಪೂರ್ತಾಗಿದೆ. 2700 ಫೀಟಿನಲ್ಲಿ 11 ನಿಮಿಷ 40 ಸೆಕೆಂಡ್ ಅಲ್ಲಿ ಪೂರ್ತಾಗಿದೆ. ದ್ವಿತೀಯ ಸ್ಥಾನ ಕೊನಸಾಗದಲ್ಲಿರುವ ಈ ರೌಂಡ್ ನಲ್ಲಿ ಈ ಜೋಡಿ ಕೇವಲ 28 ಸೆಕೆಂಡ್ ಮಾತ್ರ ಹಿಂದಾಗಿದೆ. ದ್ವಿತೀಯ ಸ್ಥಾನ ಹಿಂದ. ಆಹಾ
ಅದೇ ನೆಕ್ಸ್ಟ್ ಎಲ್ಲ ಮುಂದೆ ರೆಡಿ ಆಗ್ಬೇಕು.
ಆಹಾ, ನಿನಗೆ ಸಮಯ ಕೇವಲ 2.5 ನಿಮಿಷ ಬಾಕಿ.
ಹಲೋ, ಹೋಗ್ಲಿಯಪ್ಪ, ನಿಧಾನ ಹೋಗ್ಲಿ ಹೋಗ್ಲಿ ಹೋಗ್ಲಿ.
ಶಿವ తీసుకో. ಹೋಪ ಹೋಪ,
2.5 ನಿಮಿಷ ಇದೆ, 2.5 ನಿಮಿಷ, 2.5 ನಿಮಿಷ ಇದೆ.
ನಿಧಾನ, ಸೈಡ್ ಹೋಗ್ರಿ, ಸೈಡ್. ಆಹಾ,
ಹೋಗ್ಲಿ ಹೋಗ್ಲಿ.
ಹೋಗ್ಲಿ ಹೋಗ್ಲಿ ಹೋಗ್ಲಿ, ಯಾರು ಕೇವಲ ಯಾವತ್ತು ಕೊನೆಗೆ ಹೆದರಬಾರ್ದು.
ಶಿವ
ಹೋರಾಟ ಜೀವನದಲ್ಲಿ ಓಟ ಕೊನೆಗಿದೆ, ಗೆಲುವಿನ ಕುದುರೆ ಕೊನೆಗಿದೆ. ಕೆಲವೇ ಕೆಲವೇ ಕ್ಷಣದಲ್ಲಿ ಗೆಲುವಿದೆ.
ನಿನಗೆ ಸಮಯ ಕೇವಲ 2 ನಿಮಿಷ ಬಾಕಿ. ಯಾಕ ನಿನಗೆ ಸಮಯ ಕೇವಲ ಎರಡೇ ಎರಡು ನಿಮಿಷ ಬಾಕಿ.
2 ನಿಮಿಷದಲ್ಲಿ ನಿನ್ನ ಗೆಲುವಿನ ನಂತರ ಮುಟ್ತಿದ್ದಿ. ದಯಮಾಡಿ ಅಂಜದಿರು ಬಸವಣ್ಣ, ಅಂಜದಿರು. ಹಾ ಹಾ ತಿರು ತಿರು ಬಂಡಿ ತಿರು.
ಹತ್ತು ರೌಂಡ್ ಪೂರ್ಣ ಆಗಿದೆ. 3000 ಫೀಟಿನಲ್ಲಿ 13 ನಿಮಿಷ 16 ಸೆಕೆಂಡ್ ಅಲ್ಲಿ ಪೂರ್ಣ ಆಗಿದೆ.
ತಿರ್ತದೆ ತಿರ್ತದೆ.
ದ್ವಿತೀಯ ಸ್ಥಾನ ಕೊನಸಾಗದಲ್ಲಿರುವ ಈ ರೌಂಡ್ ನಲ್ಲಿ ಈ ಜೋಡಿ ಕೇವಲ 11 ಸೆಕೆಂಡ್ ಮಾತ್ರ ಹಿಂದಾಗಿದೆ.
ಕೆಲವೇ ಕ್ಷಣ ತಿರ್ತದೆ. ಲೇಟ್ ಮಾಡಬೇಡಿ, ಲೇಟ್ ಮಾಡಬೇಡಿ. ಸ್ವಾಮಿ ಫಾಸ್ಟ್ ರೀ. ಹೊಡಿ ಹೊಡಿ ಮುದುಕ. ಆಯ್ತು, ಸಮಯ ಬಹಳ ಸಮೀಪಿದೆ. ಓಡಿ ಓಡಿ, ಓಡ್ಸು ಓಡ್ಸು, ಏ ಓಡ್ಸು. ಇನ್ನು ಸ್ವಲ್ಪ ಸ್ವಲ್ಪ ಟೈಮ್ ಇದೆ, ಸಮಯ ಇದೆ.
ಆಹಾ.
ಗೆಲುವಿನ ನಂತರ ಬಸವಣ್ಣ, ಬಸವಣ್ಣಪ್ಪ
ಯಾಕೆ? ಅರೆ, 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 ಆಹಾ.
ಗೆಲ್ಲಬೇಕು, ಗೆಲ್ಲಬೇಕು.
ಒಂದು ನಿಮಿಷ ಬಾಕಿ.
ಬಸವಣ್ಣ.
ಒಂದು ನಿಮಿಷ ಬಾಕಿ.
ನಾನು ನಿಂತಂತ ಜಾಗದಲ್ಲಿ
ಈ ಜೋಡಿ ದ್ವಿತೀಯ ಸ್ಥಾನ ನನ್ನ ಆ ಲಾಸ್ಟ್ ಹೋಗಿ ರಿಟರ್ನ್ 1:50.
ಪ್ರಥಮ ಸ್ಥಾನ ತಗೊಳ್ಬೇಕು ಬಸವಣ್ಣಪ್ಪ. ಇದು ಅಂತಿಮ.
30 ಸೆಕೆಂಡ್ ಬಾಕಿ.
30 second. Next next ಸ್ಪರ್ಧೆಯಲ್ಲಿ ರೆಡಿ ಆಗ್ಬೇಕು. ಕಡಿ ಕೊಡು ಕಡಿಗೆ. ಏ, ಆ ಗೀಟ ಬರ್ತದ, ಅದೇ ಗೀಟ, ಅದೇ ಗೀಟ.
ಟ್ರ್ಯಾಕ್ಟರ್ ತಗೊಂಬರ್ರಿ.
ಹಲೋ, ಡ್ರಾನಲ್ಲಿ ಶ್ರೀ ಆಂಜನೇಯ ಪ್ರಸನ್ನ ರಾಮದುರ್ಗ ಆಂಜನೇಯ ನಾಯಕ್ ಬುಲೆಟ್ ಬಸವ SNR Bulls 15 ನಿಮಿಷದಲ್ಲಿ 3300 ಫೀಟಲ್ಲಿ ಆಗಿದೆ. ಪ್ರಸ್ತುತ ಈ ಜೋಡಿ 3:40. ಯಾಕಂದ್ರೆ ಎರಡು ರವಿಗೌಡ ಇವರು ಸೇಮ್ ಆಯ್ತು.